ತಗೊಂಡು ಹೋಗುವ ಶ್ರೀರಾಮದೇವರ ಮಂತ್ರಾಕ್ಷತೆ. ನೆಕ್ಕಿಲಾಡಿ ಗ್ರಾಮದ ಪ್ರಥಮವಾಗಿ ನೆಕ್ಕಿಲಾಡಿ ಗ್ರಾಮದಿಂದ ದಯವಿಟ್ಟು ಕನಿಷ್ಠ 5 ಸಂಖ್ಯೆಯಲ್ಲಿ ಮಾತ್ರ ಬನ್ನಿ, ಅಲ್ಲಿ ಇಲ್ಲದ್ರೆ ನುಗ್ಗಲಾಗ್ತದೆ. ನೆಕ್ಕಿಲಾಡಿ ನಂತರ ಬೆಳ್ಳಿಪಾಡಿಯ 5 ಜನ, ಆಮೇಲೆ ಚಾರ್ವಕ, ತೋಳ್ಪಾಡಿ, ಆಮೇಲೆ ಬೆಳಂದೂರು, ಆಮೇಲೆ ಕುದ್ಮಾರು, ಬೆಳಂದೂರು ಆದ ನಂತರ ಕುದ್ಮಾರು, ಕುದ್ಮಾದ ನಂತರ ಪುಂಚಪ್ಪಾಡಿ, ಬೆಳ್ಳಿಪಾಡಿ ನಂತರ ಚಾರ್ವಕ, ಕಾಣಿಯೂರು, ದೋಳ್ಪಾಡಿ, ಬೆಳಂದೂರು, ಬೆಳಂದೂರು ಆದ ನಂತರ ಕುದ್ಮಾರು, ಚಾರ್ವಕ ಆದ ನಂತರ ಕಾಣಿಯೂರು, ಕಾಣಿಯೂರು ಆಮೇಲೆ ದೋಳ್ಪಾಡಿ, ದೋಳ್ಪಾಡಿ ನಂತರ ಬೆಳಂದೂರು, ದೋಳ್ಪಾಡಿ ಹಿಂದುಗಡೆ ಬೆಳಂದೂರು, ಬೆಳಂದೂರಿನ ಹಿಂದೆ ಕುದ್ಮಾರು. ದಯವಿಟ್ಟು ಇದನ್ನ ಆದಷ್ಟು ಬೇಗ ನಿಲ್ಬೇಕಲ್ಲಿ. ಕುದ್ಮಾರ್ ಹಿಂದುಗಡೆ ಪುಂಚಪ್ಪಾಡಿ, ಕುದ್ಮಾರು ಆದ ತಕ್ಷಣ ಪುಂಚಪ್ಪಾಡಿ ಅವರು, ಆಮೇಲೆ kabaka, ಪುಂಚಪ್ಪಾಡಿ ಆದ ನಂತರ kabaka. ಕೆಯ್ಯೂರು ಹಿಂದೆ ಆರ್ಯಪ್ಪು, ಕೆಯ್ಯೂರು ಆದ ನಂತರ ಆರ್ಯಪ್ಪು, ಆರ್ಯಪ್ಪ ಆದ ನಂತರ ಕುರಿಯ, ಕುರಿಯ, ಕೆಯ್ಯೂರು ಆದ ನಂತರ ಆರ್ಯಪ್ಪು, ಅನಂತರ ಕುರಿಯ, ಕುರಿಯ ನಂತರ ಇರ್ದೆ ಅವರು, ಇರ್ದೆ, ಕುರಿಯ ಆದ ತಕ್ಷಣ ಇರ್ದೆ.
ಇರ್ದವ್ರ ನಂತರ ನಿಡ್ಪಳ್ಳಿ. ನಿಡ್ಪಳ್ಳಿ.
ಮದನ್ನ ಮದನ್ನ ಒಂದು ನಿಮಿಷ.
ನಿಡ್ಪಳ್ಳಿ ಅವರು, ನಿಡ್ಪಳ್ಳಿ. ನಿಡ್ಪಳ್ಳಿ. ನಿಡ್ಪಳ್ಳಿಯ ಮೇಲೆ ಕೆದಂಬಾಡಿ. ನೆಟ್ಟಣಿಗೆ ಮುಡ್ನೂರು. ನೆಟ್ಟಣಿಗೆ ಮುಡ್ನೂರು ಆದ ನಂತರ ಪಡುವನ್ನೂರು. ಬಡಗನ್ನಾದ ನಂತರ ನೆಟ್ಟಣಿಗೆ ಮುಡ್ನೂರು, ಆಮೇಲೆ ಪಡವನ್ನೂರು.
ಫೋಟೋ ಬರ್ತೇನೆ ಅಂಕಲ್, ಪೇಪರ್ ಬರುವ.
<laughs> ಶ್ರೀರಾಮನ ಈ ಸೇವೆಯಲ್ಲಿ ತಾವೆಲ್ಲರೂ ಭಕ್ತಿಪೂರ್ವಕವಾಗಿ, ಭಾವನಾತ್ಮಕವಾಗಿ ಸೇರಿಕೊಂಡಿದ್ದೀರಾ. ಶ್ರೀರಾಮದೇವರ ಮಂತ್ರಾಕ್ಷತೆಯನ್ನ ಪ್ರೀತಿಪೂರ್ವಕವಾಗಿ ಅಷ್ಟೇ ಶ್ರದ್ಧಾ ಭಕ್ತಿಯಿಂದ ಸ್ವೀಕರಿಸಿದ ಎಲ್ಲ ಭಕ್ತ ಮಹಾಶಯರಿಗೂ ಈ ಒಂದು ಜನ್ಮಭೂಮಿ ಟ್ರಸ್ಟ್ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಮಂತ್ರಾಕ್ಷತೆಯನ್ನು ನಮಗೆ ತಮ್ಮ ದಿವ್ಯ ಹಸ್ತೆಯಿಂದ
ಸ್ವಚ್ಛತೆಗೆ ಸದಾ ಹೊಸತನ ನೀಡುವ ಕಮಿಲಾ ಕೆಮಿಕಲ್ ರವರ ಮತ್ತೊಂದು ಅದ್ಭುತ ಕೊಡುಗೆ ಮೈ ಸ್ನಾನ ಸೋಪ್. ಮನಸ್ಸಿಗೆ ಇಷ್ಟವಾಗುವ ಪರಿಮಳಯುಕ್ತ ಮತ್ತು ಆಹ್ಲಾದಕರ ಸ್ನಾನಕ್ಕಾಗಿ ಉಪಯೋಗಿಸಿ ಕಡಲೆ ಹುಡಿ ಮಿಶ್ರಿತ ಮೈ ಸ್ನಾನ ಸೋಪ್ ಫಾರ್ ನ್ಯಾಚುರಲ್ ಬ್ಯೂಟಿ. ಹಾಗೂ ಗುರು ಡಿಟರ್ಜೆಂಟ್ ಲಿಕ್ವಿಡ್, ನಾಲ್ಕು ಬಗೆಯ ಪರಿಮಳ, ನಾಲ್ಕು ರೀತಿಯ ಕಲರ್ನಲ್ಲಿ. ಇಂದೇ ಸಮೀಪದ ಅಂಗಡಿಗಳಲ್ಲಿ ಕೇಳಿ ಪಡೆಯಿರಿ. Manufactured and marketed by Kamila Chemical Industries, Halegate, Bettampady, Sullia, Dakshina Kannada. Mobile 9448463101, 9902711871.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.